How land, water, and air merged as one. So let us go back in time, remember and reignite the fiery embers as we celebrate Swarnim Vijay Varsh.
Operation Sindoor ಪಾಪಿ ಪಾಕಿಸ್ತಾನಗಳ ಉಗ್ರಗಾಮಿ ನೆಲೆಗಳ ಮೇಲೆ ದಾಳಿ ಮಾಡಿ 80ಕ್ಕಿಂತಲೂ ಹೆಚ್ಚು ಉಗ್ರರ ನಾಶ ಆಯಿತು, ಸತ್ರು, ಒಂದಷ್ಟು ಜನಕ್ಕೆ ಗಾಯಗಳಾಯಿತು. ಅದರಲ್ಲಿ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಸಂಸ್ಥಾಪಕ ಮಸೂದ್ ಅಜರ್ ಈತ ಒಂದು ಮಾತು ಹೇಳ್ತಾನೆ. ಅದಕ್ಕೆ ಮುಂಚೆ ಏನಾಗುತ್ತೆ ಅಂದರೆ, ಈ ಭಾರತದ ದಾಳಿ ಆಗತ್ತಲ್ಲ, ದಾಳಿ ಆದಾಗ ಅವನ ಇಡೀ ಕುಟುಂಬ ನಾಶ ಆಗತ್ತೆ. ಅವನ ತಂಗಿ, ಆ ತಂಗಿ ಗಂಡ, ಅವ್ರ ಮಕ್ಕಳು ಎಲ್ಲರೂ ಕೂಡ ನಾಶ ಆಗ್ತಾರೆ. ಕಡೆಗೆ ಆತ ಹೇಳೋವಂಥ ಮಾತೇನು ಅಂತಂದರೆ, ನಾನು ಕೂಡ ಅವ್ರ ಜೊತೆ ಸತ್ತೋಗ್ಬೇಕಾಗಿತ್ತು ಅಂತ. ಕರ್ಮ ಅನ್ನೋದು ಇದನ್ನೇ. ಅವನು ಗೊತ್ತಾಯಿತು, ತನ್ನ ಜೊತೆಯಲ್ಲಿದ್ದವ್ರನ್ನ ಕಳ್ಕೊಂಡ್ರೆ ಆಗೋ ನೋವೇನು ಅನ್ನೋದನ್ನು ಭಗವಂತ ಭಾಳ ದಿನ ತಗೊಳ್ಳಲಿಲ್ಲ ನೋಡಿ. ಭಾಳ ಬೇಗ ಭಾರತದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ ಕಣ್ಣೀರು ಅಲ್ಲಿ ಕೆಲಸ ಮಾಡ್ತು. ಮಸೂದ್ ಯಾರು ಅಂತಂದರೆ, 1999ರಲ್ಲಿ ಕಂದಹಾರ್ ವಿಮಾನ ಅಪಹರಣ ಆಗತ್ತೆ. ಕಠ್ಮಂಡುಗೆ ಹೋಗ್ತಾ ಇರ್ತದೆ ಅದು, ನೇಪಾಳ ಕಠ್ಮಂಡುಗೆ ಒಂದು ವಿಮಾನ. ಅದನ್ನು ಅಪಹರಿಸ್ಕೊಂಡೋಗಿ ಪಾಕಿಸ್ತಾನಿ ಉಗ್ರಗಾಮಿಗಳು ಕರಾಚಿ ತಗೊಂಡೋಗ್ತಾರೆ. ಆಗ ಅವರು ಭಾರತಕ್ಕೆ ಒಂದು ಕಂಡೀಷನ್ ಹಾಕ್ತಾರೆ. ಏನು ಅಂತಂದರೆ, ವಿಮಾನದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಸುರಕ್ಷಿತವಾಗಿ ಬಿಡುಗಡೆ ಮಾಡಬೇಕು ಅಂತಂದರೆ ನಿಮ್ಮ ಹಿಡಿತದಲ್ಲಿರ್ತಕ್ಕಂಥ ಮಸೂದ್ ಅಜರ್ನ ಬಿಡುಗಡೆ ಮಾಡಬೇಕು ಅಂತ. ಆಗಾಗಲೇ ಭಾರತ ಅವನ ಹೆಡೆಮುಡಿ ಕಟ್ಟಿ ಬಂಧಿಸಿರ್ತಾರೆ. ಅದಕ್ಕೆ ಅನಿವಾರ್ಯವಾಗಿ ಆ ಪ್ರಯಾಣಿಕರ, ಅಮಾಯಕ ಪ್ರಯಾಣಿಕರ ಹಿತವನ್ನು ಬಯಸಿ ಆ ಮಸೂದ್ನ ಬಿಡುಗಡೆ ಮಾಡ್ತಾರೆ. ಅಲ್ಲಿಂದ ಆದ ನಂತರ ಪುಲ್ವಾಮಾ, ಉರಿ, ಈ ಎಲ್ಲ ಮತ್ತು ಪಾರ್ಲಿಮೆಂಟ್ ದಾಳಿ, ಈ ಎಲ್ಲದಕ್ಕೂ ಕೂಡ ಸೂತ್ರಧಾರ ಇದೇ ಮಸೂದ್ ಆಗಿರ್ತಾನೆ. ಭಾರತಕ್ಕೆ ಪಾಕಿಸ್ತಾನ ಎಂದೂ ನಿಯತ್ತಾಗಿರಲಿಲ್ಲ. ತಮಗೆ ಒಂದು ದೇಶ ಬೇಕು ಅಂತ ಹೇಳಿ 1947ರಲ್ಲಿ ಭಾರತನ ವಿಭಜನೆ ಮಾಡ್ಕೋತಾರೆ. ವಿಭಜನೆ ಮಾಡ್ಕೊಂಡ ಮೇಲೆ ಅದು ನೆಟ್ಟಗಿರ್ಬೇಕು ತಾನೇ, ಆಗಲಿಲ್ಲ. 1947ರಲ್ಲೇ ಭಾರತದ ಮೇಲೆ ಮೊದಲ ಯುದ್ಧ ಸಾರಿಸ್ತಾರೆ, ದಾಳಿ ಮಾಡ್ತಾರೆ. ಅದಕ್ಕೆ ಭಾರತ ಉತ್ತರ ಕೊಡುತ್ತೆ, ಒದ್ದು ಆಚೆಗಡ್ತಾರೆ. ತದನಂತರ 1965ನೇ ಇಸ್ವಿಲಿ ಗುಡ್ಡಗಾಡು ಜನರ ಬೆಂಬಲವನ್ನು ತಕ್ಕೊಂಡು ಭಾರತೀಯ ಸೈನಿಕರ ಮೇಲೆ ದಾಳಿ ಮಾಡ್ತಾರೆ.
ಆಗಲೂ ಕೂಡ ಭಾರತೀಯ ಸೈನ್ಯ ಅವರಿಗೆ ಬುದ್ಧಿ ಹೇಳಿ ಒದ್ದು ಆಚೆಗಡ್ತಾರೆ, ಬುದ್ಧಿ ಬರೋದಿಲ್ಲ. 1971ರಲ್ಲಿ ಅವರೇನು ಭಾರತದ ಮೇಲೆ ತೀವ್ರತರವಾಗಿ ಬರಲಿಲ್ಲ. ಅವತ್ತು ಇಂದಿರಾ ಗಾಂಧಿಯವರು ಪೂರ್ವ ಪಾಕಿಸ್ತಾನದ ವಿಭಜನೆ ಆಗಬೇಕಾಗಿತ್ತು, ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅವರಿಗೆ ಬೆಂಬಲ ಕೊಟ್ಟು ಅವ್ರ ಪರವಾಗಿ ನಿಂತ್ಕೊಂಡು ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ತದನಂತರ ಅವರು ಗೆಲುವನ್ನು ಸಂಪಾದನೆ ಮಾಡ್ತಾರೆ. ಆಮೇಲೆ 1999ರಲ್ಲಿ ಕಾರ್ಗಿಲ್ ಯುದ್ಧ ಆರಂಭ ಮಾಡ್ತಾರೆ. ಎತ್ತರವಾದ ಸ್ಥಳದಲ್ಲಿ ಕುಂತು ನಮ್ಮ ಸೈನ್ಯದ ನೆಲೆಗಳನ್ನೆಲ್ಲ ವಶಪಡಿಸ್ಕೊಂಡು ತುಂಬ ಹಾನಿ ಮಾಡ್ತಾರೆ. ಭಾರತ ಆಗಲೂ ಬುದ್ಧಿ ಕಲಿಸ್ತಾರೆ. ತದನಂತರ 2006ರಲ್ಲಿ ಉರಿ ಪ್ರಕರಣ, ಅದಾದ ನಂತರ 2019ರಲ್ಲಿ ಪುಲ್ವಾಮಾ ಪ್ರಕರಣ, ಈಗ ಪೆಹಲ್ಗಾಂವ್. ಈ ರೀತಿ ನೀತಿ ನಿಯತ್ತು ಏನೂ ಇಲ್ಲದಂಥ ಒಂದು ದೇಶ ಇದ್ದರೆ ಅದು ಪಾಪಿ ಪಾಕಿಸ್ತಾನನೇ. ಅದಕ್ಕೆ ಬಗ್ಗು ಬಡಿಯೋದಕ್ಕೆ ಈಗಾಗಲೇ ಭಾರತ ಸೇನೆ, ಭಾರತ ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ಸರ್ವ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇದು ಪ್ರಾರಂಭ ಅಷ್ಟೇ, ಪ್ರಾರಂಭ ಹೀಗಿದೆ. ಭಾರತ ನಿಮ್ಮ ಅಂತಾರಾಷ್ಟ್ರೀಯ ಗಡಿಯನ್ನು ದಾಟಿ ಬಂದು ನಿಮ್ಮ ನೆಲಕ್ಕೆ ನುಗ್ಗಿ ಹೊಡಿತೀವಿ ಅನ್ನೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಇದಕ್ಕೆಲ್ಲ ಸಾಕ್ಷಿ ಕೇಳುವಂಥ ಎಲ್ಲ ಬಾಯಿಗಳನ್ನು ಅವರವರೇ ಹೊಲ್ಕೊಂಡ್ಬಿಟ್ಟಿದ್ದಾರೆ. ಬಾಲಾಕೋಟ್ ಪ್ರಕರಣ ಆದ ಸಂದರ್ಭದಲ್ಲಿ ಏನು ಸಾಕ್ಷಿ, ಯಾವುದೋ ಮರದ ಬಾಂಬ್ಗಳನ್ನ ಹಾಕಿ ಬಂದರು ಅಂತ ಯಾರೋ ಮೊಟ್ಟಾಳ ಒಬ್ಬ ಮಾತಾಡಿದ್ದ. ಹೀಗೆಲ್ಲ ಇಂಥವ್ರಿಗೆಲ್ಲ ಸಾಕ್ಷಿಗೆ ಇಬ್ಬರು ಹೆಣ್ಮಕ್ಳು ಅಧಿಕಾರಿಗಳು ಕುಂತು ಸಾಕ್ಷಿ ವಿಡಿಯೋ ಸಮೇತ ಬಿಡುಗಡೆ ಮಾಡಿದ್ಮೇಲೆ ಎಲ್ಲರೂ ಸುಮ್ಮನಾದರು. ಈಗ ಎಲ್ಲರ ಬಾಯಲ್ಲೂ ಕೂಡ ದೇಶ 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 ಅಂತ ಬರುತ್ತೆ. ಬರಬೇಕು, ಬರಬೇಕು ಕೂಡ, ತಪ್ಪೇನಲ್ಲ ಅದು, ಬರಬೇಕು. ಆ ಥರದ ಸ್ಥಿತಿಗೆ ಭಾರತ ಯಾವತ್ತೂ ಬಂದು ನಿಂತ್ಕೋತದೆ. ನಮಸ್ಕಾರ.